ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ ಸೂಪರ್ ಸಿಹಿ ಸುದ್ದಿ ವೀಕ್ಷಕರೇ. ಈ ದಿನದಂದೇ ನಿಮ್ಮ ಅಕೌಂಟಿಗೆ ಬರಲಿದೆ ಕೈ ತುಂಬಾ ಹಣ ಅಂತಾನೆ ಹೇಳ್ಬೋದು. ಎಷ್ಟು ಹಣ ಬರುತ್ತೆ? 10,000 ರೂಪಾಯಿ ಜಮೆ ಆಗುತ್ತಾ ಅಥವಾ 4,000 ರೂಪಾಯಿ ಮೊದಲು ಜಮೆ ಆಗುತ್ತಾ? ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಣವನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಮತ್ತೆ BPL card ಇದ್ದವರು ಕೂಡ ವಿಡಿಯೋನ ಪೂರ್ತಿಯಾಗಿ ನೋಡಿ. ಎರಡು ಸೂಪರ್ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಹೌದು, ಇವತ್ತು ಎಲ್ಲ ರೇಷನ್ ಕಾರ್ಡ್ ಇದ್ದವರಿಗೂ ಕೂಡ ಬಂಪರ್ breaking news. ಆಹಾರ ಇಲಾಖೆಯಿಂದ ಕೂಡ ಇಂದಿರಾ ಕಿಟ್ ವಿತರಣೆ ಬಗ್ಗೆ ಎಷ್ಟು ನಿಮಗೆ ಅನ್ನಭಾಗ್ಯ ಜೊತೆಯಲ್ಲಿ ಇಂದಿರಾ ಕಿಟ್ ಸಿಗುತ್ತೆ ಅದನ್ನು ಕೂಡ ನೋಡೋಣ. ಇನ್ನು ವೀಕ್ಷಕರೇ, ಮತ್ತೆ ಮೈ ಕೊರಿಯುವಂತ ಚಳಿ ಅಂತ ಹೇಳ್ಬೋದು. ಬಿಸಿಲು ಶುರು ಆಗ್ಬೇಕಾಗಿತ್ತು, ಆದ್ರೆ ಫೆಬ್ರವರಿಯಿಂದ ಮತ್ತೆ ಈಗ ಶುರು ಆಗ್ತಾ ಇದೆ ಭಾರಿ ಚಳಿ. ಈ 8 ಜಿಲ್ಲೆಗಳಲ್ಲಿ ಮತ್ತು ಈ 12 13 ಜಿಲ್ಲೆಗಳಲ್ಲಿ ಭಾರಿ ಶೀತ ಗಾಳಿ ಉಂಟಾಗಲಿದೆ. ಯಾವ ಜಿಲ್ಲೆಗಳಿಗೆ ಅಲರ್ಟ್ ಕೊಡಲಾಗಿದೆ, ಯಾವ ಜಿಲ್ಲೆಗಳಲ್ಲಿ ಚಳಿ ಪ್ರಮಾಣ ಜಾಸ್ತಿ ಆಗುತ್ತೆ ಅದನ್ನು ಕೂಡ ನೋಡೋಣ. ಇನ್ನೊಂದು ಕಡೆಗೆ ಬಂಗಾರ ಮತ್ತು ಬೆಳ್ಳಿ ಖರೀದಿ ಮಾಡೋರ್ಗೆ ಇನ್ಮುಂದೆ ಶಾಕ್ ಮೇಲೆ ಶಾಕ್ ಅಂತಾನೆ ಹೇಳ್ಬಹುದು. ಎದಕ್ಕಂದ್ರೆ ಈ ವರ್ಷದಲ್ಲಿ ಬಂಗಾರ 2 ಲಕ್ಷ ರೂಪಾಯಿ ಗಡಿ ದಾಟುತ್ತಾ, ಬೆಳ್ಳಿ 1 ಕೆಜಿಗೆ 4 ಲಕ್ಷ ರೂಪಾಯಿ ಆಗುತ್ತಾ? ಅದೇ ತರ ಬಂಗಾರ ಖರೀದಿ ಮಾಡೋದಲ್ಲಿ ಯಾವ ತರ ಮೋಸವಾಗ್ತಾ ಇದೆ ಅದನ್ನು ಕೂಡ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ವೀಕ್ಷಕರೇ. ಇನ್ನು ನೀವು ಕೂಡ ವಾಟ್ಸಪ್, ಟೆಲಿಗ್ರಾಮು, ಸ್ನ್ಯಾಪ್ಚಾಟು, ಶೇರ್ ಚಾಟು ಬಳಕೆ ಮಾಡ್ತಾ ಇದ್ರೆ ಸೋಷಿಯಲ್ ಮೀಡಿಯಾ ಬಳಕೆ ಮಾಡೋರ್ಗೆ ಇನ್ ಮುಂದೆ ಹೊಸ ನಿಯಮ ಅಂತಾನೆ ಹೇಳ್ಬೋದು. ಏನಪ್ಪಾ ಹೊಸ ನಿಯಮ? ಈ ತಪ್ಪು ಮಾಡಿದರೆ ನಿಮ್ಮ ವಾಟ್ಸಪ್ಪೇ ಬಂದ್ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ವಾಟ್ಸಪ್ ಬಳಕೆ ಮಾಡೋರು, ಸೋಷಿಯಲ್ ಮೀಡಿಯಾ ಬಳಕೆ ಮಾಡೋರು ವಿಡಿಯೋ ಪೂರ್ತಿಯಾಗಿ ನೋಡಿ. ಇನ್ನು ವೀಕ್ಷಕರೇ, ಹೈಕೋರ್ಟ್ ಕಡೆಯಿಂದ ಓಲಾ, ಊಬರ್, ರ್ಯಾಪಿಡೋ ಬೈಕ್ ಟ್ಯಾಕ್ಸಿಗಳಿಗೆ ಗ್ರೀನ್ ಸಿಗ್ನಲ್. ಕರ್ನಾಟಕ ಸರ್ಕಾರ ಕೂಡಲೇ ನಿಯಮಾವಳಿ ಮಾರ್ಗಸೂಚಿಗಳನ್ನ ರೆಡಿ ಮಾಡಬೇಕು ಅಂತ ಹೇಳಲಾಗಿದೆ. ಕರ್ನಾಟಕದಲ್ಲಿ ಬೈಕ್ ಟ್ಯಾಕ್ಸಿ ಇನ್ ಮುಂದೆ ಲೀಗಲ್ ಅಂದ್ರೆ ಅಧಿಕೃತವಾಗಿ ಚಾಲನೆ ಸಿಗ್ತಾ ಇದೆ ಅಂತಾನೆ ಹೇಳ್ಬಹುದು ವೀಕ್ಷಕರೇ. ಮತ್ತೆ ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ರೆ, ರೇಷನ್ ಕಾರ್ಡ್ ಅನ್ನಭಾಗ್ಯ ಫಲಾನುಭವಿಗಳಾಗಿದ್ರೆ ನಿಮಗೆ ಸೂಪರ್ ಸಿಹಿ ಸುದ್ದಿ ಬಂದಿರೋದ್ರಿಂದ ವಿಡಿಯೋಗೆ ಬೇಗನೆ ಲೈಕ್ ಮಾಡಿ. ಯಾಕಂದ್ರೆ ನಿಮ್ಮ ಅಕೌಂಟ್ಗೂ ಕೂಡ ಬೇಗನೆ ಹಣ ಬರ್ತಾ ಇದೆ. ಇನ್ನೊಂದು ಕಡೆಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ, ನಿಮಗೂ ಕೂಡ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದ್ದು ಹಣ ಬಂತ, ಹೋದ ವರ್ಷದ ಹಳೆಯ ಕಂತು ಜಮೆ ಆಯ್ತಾ, ಎಸ್ ಆರ್ ನೋ ಎಂಬುದರ ಮೂಲಕ ಕಮೆಂಟ್ ಮಾಡಿ. ಹಾಗೆ ವೀಕ್ಷಕರೇ, ನಮ್ಮ ಚಾನೆಲ್ಗೆ ನೀವಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹೌದು ವೀಕ್ಷಕರೇ, ನಿಮಗೆ ಕ್ಲಿಯರ್ ಆಗಿ ಇದರಲ್ಲಿ ಒಂದು ವಿಡಿಯೋದಲ್ಲಿ ಇನ್ಫಾರ್ಮೇಶನ್ ಸಿಗಲಿದೆ. ನಿಮ್ಮ ಅಕೌಂಟ್ಗೆ ಯಾವಾಗ ಹಣ ಬರುತ್ತೆ, ಗೃಹಲಕ್ಷ್ಮಿಯರಿಗೆ ಇನ್ನು ಎಷ್ಟು ಸರ್ಕಾರ ಬಾಕಿ ಕೊಡಬೇಕು, ಕ್ಲಿಯರ್ ಆಗಿ ನಾವು ನಿಮಗೆ ಇದರಲ್ಲಿ ಮಾಹಿತಿ ಕೊಡಲಿದ್ದೇವೆ. ವೀಕ್ಷಕರೇ, ಈ ಒಂದು ಯೋಜನೆ ಶುರುವಾಗಿ ಈಗ 29 ತಿಂಗಳಾಗಿದೆ. ಡಿಸೆಂಬರ್ ವರೆಗೂ ಲೆಕ್ಕ ಹಾಕಿದ್ರೆ, 2025 ಡಿಸೆಂಬರ್ ವರೆಗೂ ಲೆಕ್ಕ ಹಾಕಿದ್ರೆ ಯೋಜನೆ ಶುರುವಾಗಿ 29 ತಿಂಗಳಾಗಿದೆ. ಅಂದ್ರೆ 2023ರಲ್ಲಿ ಯೋಜನೆ ಆಗಸ್ಟ್ ಅಲ್ಲಿ ಶುರುವಾಗಿತ್ತು. ಆಗಸ್ಟ್ ಇಂದ ಹಿಡಿದು ಡಿಸೆಂಬರ್ ವರೆಗೂ 5 ಕಂತು, 2024ರ 12 ಕಂತು, 2025ರ 12 ತಿಂಗಳ 12 ಕಂತು, ಒಟ್ಟು 29 ಕಂತಲ್ಲಿ ಸರ್ಕಾರ 24 ಕಂತು ಹಣವನ್ನ ಹಾಕಿತ್ತು. ಸೆಪ್ಟೆಂಬರ್ ವರೆಗೂ ಹಣವನ್ನ ಹಾಕಲಾಗಿತ್ತು ಅಂತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ರು. ವೀಕ್ಷಕರೇ, ಇಲ್ಲಿ 24 ಕಂತು ಆದ್ರೆ ಇನ್ನು 5 ಕಂತು ಎಲ್ಲಿ ಹೋಯ್ತು ಅಂತ ನಿಮ್ಮ ಪ್ರಶ್ನೆ. ಆ ಒಂದು ಪ್ರಶ್ನೆಯಲ್ಲಿ 2 ತಿಂಗಳದ್ದು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದ್ದು, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಆ 3 ತಿಂಗಳದ್ದು ಟೋಟಲ್ ಆಗಿ 5 ಕಂತು ಆಡ್ ಮಾಡಿದ್ರೆ 29 ಕಂತಾಗುತ್ತೆ. ಇಲ್ಲಿವರೆಗೂ 58,000 ರೂಪಾಯಿ ಹಣ ಸರ್ಕಾರ ಹಾಕಬೇಕಾಗಿತ್ತು. ಆದ್ರೆ ಕೇವಲ 48,000 ರೂಪಾಯಿ ಹಾಕಿರೋದ್ರಿಂದ 10,000 ರೂಪಾಯಿ ಬ್ಯಾಲೆನ್ಸ್ ಇದೆ ಅಂತಾನೂ ಕೂಡ ಹೇಳಲಾಗಿತ್ತು ವೀಕ್ಷಕರೇ. ಅದರಲ್ಲಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದ್ದು ಏನು ಬ್ಯಾಲೆನ್ಸ್ ಮಿಸ್ ಆಗಿತ್ತು ನೋಡಿ, ಆ ಒಂದು ಹಣವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಿಡುಗಡೆ ಮಾಡಿದ್ದಾರೆ. ಹೌದು ವೀಕ್ಷಕರೇ, ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಈ ಒಂದು ಅಪ್ಡೇಟ್ ಅನ್ನ ಕೊಟ್ಟಿರೋದ್ರಿಂದ ನಿಮ್ಮ ಅಕೌಂಟ್ಗೆ ಹಣ ಇದೇ ಒಂದು ಫೆಬ್ರವರಿ 5ನೇ ತಾರೀಕು ಅಥವಾ ಜನವರಿ 31ನೇ ತಾರೀಕಿನ ಒಳಗೆ ನಿಮ್ಮ ಒಂದು ಗೃಹಲಕ್ಷ್ಮಿ ಲಿಂಕ್ ಇದ್ದ ಬ್ಯಾಂಕ್ ಅಕೌಂಟ್ಗೆ 4,000 ರೂಪಾಯಿ ಹಣ ಬಂದು ಸೇರಲಿದೆ ಅಂತ ಹೇಳ್ಬಹುದು ವೀಕ್ಷಕರೇ. ಇನ್ನು ಉಳಿದ 6,000 ರೂಪಾಯಿ ಅಂದ್ರೆ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ದು ಫೆಬ್ರವರಿ ತಿಂಗಳಲ್ಲಿ ಇದರ ಬಗ್ಗೆ ಅಪ್ಡೇಟ್ ಬಂದ್ರೆ ನಾವು ನಿಮಗೆ ಮಾಹಿತಿ ಕೊಡಲಿದ್ದೇವೆ. ಇನ್ನು ರೇಷನ್ ಕಾರ್ಡ್ ಇದ್ದವ್ರಿಗೂ ಕೂಡ ಸೂಪರ್ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಎದಕ್ಕಂದ್ರೆ ಇಂದಿರಾ ಕಿಟ್ಗೂ ಕೂಡ ಕ್ಷಣಗಣನೆ ಆಗಿದೆ. ಇನ್ಮುಂದೆ ಅನ್ನಭಾಗ್ಯ ಅಕ್ಕಿ ಮಾತ್ರ ಸಿಗಲ್ಲ, ಅಕ್ಕಿ ಜೊತೆಗೆ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ತೊಗರಿಬೇಳೆ ಈ 4 ವಸ್ತುಗಳನ್ನು ಕೂಡ ಕೊಡಲಾಗುತ್ತೆ ವೀಕ್ಷಕರೇ. ಇನ್ನು ಎರಡನೇದಾಗಿ ಅನರ್ಹ BPL ಚೀಟಿಗಳಿಗೂ ಕೂಡ ಮತ್ತೆ ವಾಪಸ್ BPL, APL ಅದ್ದು ಮತ್ತೆ BPL ಆಗೋ ಚಾನ್ಸ್ ಇದೆ. ಎದಕ್ಕಂದ್ರೆ ಇನ್ಕಮ್ ಲಿಮಿಟ್ ಜಾಸ್ತಿ ಆಗೋದಿದೆ ಅಂತೆ. 1,20,000 ರೂಪಾಯಿ ನಿಯಮ ಏನಿದೆ ನೋಡಿ, ಅದು 10 ವರ್ಷದ ಹಿಂದಿನ ನಿಯಮ. ಈಗಿನ ಕಾಲದಲ್ಲಿ ಎಲ್ಲ ದುಬಾರಿ ಆಗಿದೆ. ದಿನಕ್ಕೆ 500 ರೂಪಾಯಿ ದುಡಿಯುವರ BPL card ರದ್ದಾಗ್ತಾ ಇದೆ. ಸೊ ಈಗಿನ ಕಾಲದಲ್ಲಿ ಇದನ್ನ ಚೇಂಜ್ ಮಾಡಬೇಕು, ಇದನ್ನ ಪರಿಷ್ಕರಣೆ ಮಾಡಬೇಕು ಅಂತ ಕೇಂದ್ರ ಸರ್ಕಾರಕ್ಕೂ ಕೂಡ ಒಂದು ಮಾಹಿತಿಯನ್ನ ಕೊಟ್ಟಿದ್ರು ಕರ್ನಾಟಕ ಸರ್ಕಾರದಿಂದ. ಸೊ ಅದನ್ನ ಜಾಸ್ತಿ ಮಾಡಲು ಕೇಂದ್ರ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. 1,20,000 ರೂಪಾಯಿ ಇನ್ಕಮ್ ಲಿಮಿಟ್ ಅನ್ನ ಜಾಸ್ತಿ ಮಾಡಿದ್ದೇ ಆದಲ್ಲಿ ಲಕ್ಷಾಂತರ ಕಾರ್ಡುಗಳು ರದ್ದಾಗುವುದು ಕೂಡ ಉಳಿಯುತ್ತೆ ಅಂತ ಹೇಳಬಹುದು. ಇನ್ನು ವೀಕ್ಷಕರೇ, ಅನ್ನಭಾಗ್ಯ ಇಂದಿರಾ ಕಿಟ್ ಅನ್ನ 3 ಭಾಗದಲ್ಲಿ ವಿಂಗಡಿಸಲಾಗಿದೆ. ನಿಮ್ಮ ಕುಟುಂಬದಲ್ಲಿ ಒಬ್ಬರು ಇಬ್ಬರು ಇದ್ರೆ ಅಂತ ಕುಟುಂಬಕ್ಕೆ 2.5 ಕೆಜಿ ಇಂದಿರಾ ಕಿಟ್ ಸಿಗುತ್ತೆ. 4ರಿಂದ 5 ಜನರಿದ್ದರೆ ಅಂತಹ ಕುಟುಂಬಕ್ಕೆ ಬರೋಬ್ಬರಿ 5 ಕೆಜಿಯ ಒಂದು ಇಂದಿರಾ ಕಿಟ್ ಸಿಗಲಿದೆ. ಇನ್ನು 5ಕ್ಕಿಂತ ಹೆಚ್ಚು ಜನರಿದ್ದರೆ ಅಂತಹ ಕುಟುಂಬಕ್ಕೆ 7.5 ಕೆಜಿಯ ಇಂದಿರಾ ಕಿಟ್ ಅನ್ನ ಕೊಡಲಾಗುತ್ತೆ. ಹೆಸರು ಕಾಳಿನ ಬದಲಾಗಿ ತೊಗರಿ ಬೇಳೆಯನ್ನು ಹೆಚ್ಚುವರಿಯಾಗಿ ಕೊಡಲಾಗುತ್ತೆ ಅಂತ ಹೇಳಲಾಗಿದೆ ವೀಕ್ಷಕರೇ. ನಿಮ್ಮ ಹತ್ರ BPL ಇದ್ರೆ BPL, APL ಇದ್ರೆ APL ಅಂತ ಕಮೆಂಟ್ ಮಾಡಿ. ಬನ್ನಿ ಈಗ ಮೂರನೇ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ ವೀಕ್ಷಕರೇ. ಒಂದು ಕಡೆಗೆ ಬಂಗಾರ ಮತ್ತು ಬೆಳ್ಳಿ ದರ ಜಾಸ್ತಿ ಆಗ್ತಾ ಇದ್ರೆ, ಇನ್ನೊಂದು ಕಡೆಗೆ ಬಂಗಾರ ಮತ್ತು ಬೆಳ್ಳಿ ಖರೀದಿ ಮಾಡೋದ್ರಲ್ಲಿ ನೀವು ಆನ್ಲೈನ್ ಮೂಲಕ ಏನಾದರೂ ವರ್ಚುವಲ್ ಗೋಲ್ಡ್ ಅಥವಾ ಡಿಜಿಟಲ್ ಗೋಲ್ಡ್ ಖರೀದಿ ಹೆಸರಲ್ಲಿ ಏನಾದರೂ ಅಪ್ಲಿಕೇಶನ್ಗಳನ್ನ ಡೌನ್ಲೋಡ್ ಮಾಡಿಕೊಂಡಿದ್ರೆ ಅದನ್ನ ಡಿಲೀಟ್ ಮಾಡಿ. ಎದಕ್ಕಂದ್ರೆ ಅದರಲ್ಲಿ ನಿಮ್ಮ ಹಣ ಹೂಡಿಕೆ ಮಾಡಿದರೆ ಅದು ಸುರಕ್ಷತೆ ಅಲ್ಲ ಅಂತ ಹೇಳಲಾಗಿದೆ ವೀಕ್ಷಕರೇ. ಸೆಬಿ ರಿಜಿಸ್ಟರ್ಡ್ ಇದ್ರೆ, ಅಂದ್ರೆ Security Exchange Board of India ಅದರ ರಿಜಿಸ್ಟರ್ಡ್ ಇರುವ ವರ್ಚುವಲ್ ಗೋಲ್ಡ್ ಮಾತ್ರ ನಿಜ. ಉಳಿದ ಎಲ್ಲ ಡಿಜಿಟಲ್ ಗೋಲ್ಡ್ಗಳು ಕೂಡ ಸ್ಕ್ಯಾಮ್ ಅಂತ ಹೇಳಲಾಗಿದೆ ವೀಕ್ಷಕರೇ. ಹೌದು, ತುಂಬಾನೇ ಆನ್ಲೈನ್ ಆ್ಯಪ್ಗಳು, ವೆಬ್ಸೈಟ್ಗಳಲ್ಲಿ ಸುಲಭವಾಗಿ ಖರೀದಿ ಮಾಡಬಹುದಾದ ಡಿಜಿಟಲ್ ಗೋಲ್ಡ್ ಅಥವಾ ವರ್ಚುವಲ್ ಗೋಲ್ಡ್. ಈ ಒಂದು ಗೋಲ್ಡ್ ನಾವು ಮುಟ್ಟೋಕ್ ಬರಲ್ಲ, ಕೇವಲ ನೋಡಬಹುದು ಎಷ್ಟು ಏರಿಕೆ ಆಗಿದೆ. ನಾಳೆ ಬಂಗಾರ ಏರಿಕೆ ಆಯ್ತಾ, ನಿಮ್ಮ ಒಂದು ಮೊಬೈಲ್ ಸ್ಕ್ರೀನ್ ನಲ್ಲಿ ನಿಮ್ಮ ಬಂಗಾರ ಇಷ್ಟು ದುಡಿದಿದೆ, ಇಷ್ಟು ನಿಮಗೆ ಪ್ರಾಫಿಟ್ ಆಗಿದೆ ಅಂತ ತೋರಿಸುತ್ತೆ. ವಿಡ್ರಾಲ್ ಮಾಡಿದ್ರೆ ಹಣ ಬ್ಯಾಂಕ್ಗೆ ಬರೋದೇ ಇಲ್ಲ. ಇದೆಲ್ಲ ಕೂಡ ಒಂದು ಸ್ಕ್ಯಾಮ್ ಆಗಿದೆ ವೀಕ್ಷಕರೇ. ಎಲೆಕ್ಟ್ರಾನಿಕ್ ಗೋಲ್ಡ್ ಹೂಡಿಕೆ ಮೇಲೆ ಜನರು ಒಲವು ತೋರಿಸ್ತಾ ಇದ್ದಾರೆ. ಆದ್ರೆ ಬಹುತೇಕ ಆನ್ಲೈನ್ ಪ್ಲಾಟ್ಫಾರ್ಮ್ಗಳು ವಿದೇಶಿ ಮೂಲದವಾಗಿದ್ದು ನೀವು ಅದನ್ನ ಚೆಕ್ ಮಾಡಿ ಖರೀದಿ. ಈ ಗೋಲ್ಡ್ ಸುರಕ್ಷತೆ ಇರೋದಿಲ್ಲ ಅಂತಾನೂ ಕೂಡ ಹೇಳಲಾಗ್ತಾ ಇದೆ. ಖರೀದಿ ಮುನ್ನ ಜಾಗೃತಿ ಅಂತ ಸೈಬರ್ ಪೊಲೀಸರು ಎಚ್ಚರಿಕೆ ಕೊಟ್ಟಿದ್ದಾರೆ ವೀಕ್ಷಕರೇ. ಹೌದು, ತುಂಬಾ ಅಂದ್ರೆ ತುಂಬಾ ಜನರು ಇದರಲ್ಲಿ ಹೂಡಿಕೆ ಮಾಡ್ತಾ ಇದ್ದಾರೆ. ಲಕ್ಷಾಂತರ ರೂಪಾಯಿ ಭಾರತದ ಹಣ ವಿದೇಶಿಗರ ಒಂದು ಅಕೌಂಟ್ಗೆ ಹೋಗ್ತಾ ಇದೆಯಾ ಅಂತಾನೂ ಕೂಡ ಹೇಳಲಾಗ್ತಾ ಇದೆ. ಇನ್ನೊಂದು ಕಡೆಗೆ ಬೆಳ್ಳಿ ಕೂಡ 1 ಕೆಜಿಗೆ ಈಗ ಬರೋಬ್ಬರಿ 30,000 ರೂಪಾಯಿವರೆಗೂ ಏರಿಕೆ ಆಗಿದೆ. 3 ಲಕ್ಷ ರೂಪಾಯಿ ಇದ್ದದ್ದು 3,30,000 ರೂಪಾಯಿ ಆಗಿದೆ 2 ದಿನದಲ್ಲಿ. ಒಂದು ಶಾಕಿಂಗ್ ಮೇಲೆ ಶಾಕ್ ಅಂತಾನೆ ಹೇಳ್ಬೋದು. ಇದೇ ಒಂದು ವರ್ಷದಲ್ಲಿ ಇದೇ ತರ ಏರಿಕೆ ಆದ್ರೆ 4 ಲಕ್ಷ ರೂಪಾಯಿನೂ ಕೂಡ ಗಡಿ ದಾಟಬಹುದು. ಯಾಕಂದ್ರೆ ದಿನಕ್ಕೆ 10,000, 15,000 ರೂಪಾಯಿ ಏರಿಕೆ ಆದ್ರೆ ನೀವೇ ಲೆಕ್ಕ ಹಾಕಿ ಬೆಳ್ಳಿ ದರ ಎಷ್ಟು ಏರಿಕೆ ಆಗ್ತಾ ಇದೆ ಅಂತ. ಅದೇ ತರ ಬಂಗಾರವು ಕೂಡ ಈಗ 1,57,000 ರೂಪಾಯಿ ಆಗಿದೆ. ಅದೇ ತರ ಇನ್ನು 2-3 ದಿನದಲ್ಲಿ 1,60,000 ರೂಪಾಯಿ ಗಡಿ ದಾಟಿದ್ರು ಕೂಡ ಆಶ್ಚರ್ಯ ಇಲ್ಲ. ಎದಕ್ಕಂದ್ರೆ ಒಂದೇ ವಾರದಲ್ಲಿ 15,000 ರೂಪಾಯಿ ಬಂಗಾರದ ಬೆಲೆ ಏರಿಕೆ ಆಗೋದರ ಮೂಲಕ ಇತಿಹಾಸವೇ ಬರೆದಿದೆ ಅಂತಾನೂ ಕೂಡ ಹೇಳಬಹುದು. ಇನ್ನು ವೀಕ್ಷಕರೇ, ಕರ್ನಾಟಕದ ಮತ್ತೆ 8-12 ಜಿಲ್ಲೆಗಳಲ್ಲಿ ಭಾರಿ ಒಂದು ಶೀತ ಗಾಳಿ ಮತ್ತು ಚಳಿ ಬೀಸಲಿದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ನಿಮ್ಮ ಊರಲ್ಲೂ ಕೂಡ ಈಗಾಗಲೇ ಚಳಿ ಬೀಸ್ತಾ ಇದ್ರೆ ನಿಮ್ಮ ಊರಿನ ಹೆಸರನ್ನ ಬೇಗನೆ ಕಮೆಂಟ್ ಮಾಡಿ. ನಮ್ಮ ರಾಜ್ಯದಲ್ಲಿ ಜನವರಿ ಕೊನೆ ವಾರ, ಫೆಬ್ರವರಿ ಮೊದಲ ವಾರದವರೆಗೂ ಚಳಿ ಪ್ರಮಾಣ ಜಾಸ್ತಿ ಆಗಲಿದೆ ಅಂತ ಹವಾಮಾನ ಇಲಾಖೆ ಹೇಳಿರುವಂತದ್ದು ವೀಕ್ಷಕರೇ. ಮುಂದಿನ ಒಂದು ವಾರದವರೆಗೂ ಚಳಿ ವಾತಾವರಣ ಮುಂದುವರಿಯುತ್ತೆ. 10ಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ದಟ್ಟವಾದ ಮಂಜು ಕೂಡ ಆವರಿಸಲಿದೆ. ಯಾವೆಲ್ಲ ಜಿಲ್ಲೆಗಳಲ್ಲಿ ಹೆಚ್ಚು ಚಳಿ ಬೀಸಲಿದೆ ಅಂದ್ರೆ ಉತ್ತರ ಒಳನಾಡಿನ ಜಿಲ್ಲೆಗಳಾದ ಬೀದರ್, ವಿಜಯಪುರ, ಕಲಬುರಗಿ, ರಾಯಚೂರು, ಬಾಗಲಕೋಟೆ, ಯಾದಗಿರಿ, ಧಾರವಾಡ, ಗದಗ, ಹಾವೇರಿ, ಬಳ್ಳಾರಿ, ಕೊಪ್ಪಳ ಮತ್ತು ವಿಜಯನಗರ ಈ ಒಂದು ಜಿಲ್ಲೆಗಳಲ್ಲಿ ಚಳಿ ಜೊತೆಗೆ ಒಣ ಹವಾಮಾನವಿದ್ದು ಶೀತ ಗಾಳಿ ಮುಂದುವರಿಯಲಿದೆ. ಅಂದ್ರೆ ಕೋಲ್ಡ್ ವೇವ್ ಮುಂದುವರಿಯಲಿದೆ ಅಂತ ಹೇಳಬಹುದು. ಒಂದು ವಾರದವರೆಗೂ ಕೋಲ್ಡ್ ವೇವ್, ಚಳಿ ಗಾಳಿ, ಶೀತ ಗಾಳಿ ಬೀಸಲಿದೆ. ಬೆಳಗಿನ ಜಾವ ವ್ಯಾಯಾಮ, ವಾಕಿಂಗ್ಗೆ ಹೋಗುವವರು ಕೂಡ ಬೆಚ್ಚಗೆನೆಯ ಒಂದು ಸ್ವೆಟರ್ ಆಗಿರ್ಬೋದು, ಮಾಸ್ಕ್ಗಳನ್ನ ಧರಿಸಬೇಕು ಅಂತ ಹೇಳಲಾಗಿದೆ ವೀಕ್ಷಕರೇ. ಇನ್ನು ಆದಷ್ಟು ಬಿಸಿ ನೀರು ಸೇವನೆ ಮಾಡಿದರೆ ತುಂಬಾನೇ ಒಳ್ಳೆಯದು ಅಂತ ಹೇಳಬಹುದು. ಮಕ್ಕಳು, ಹಿರಿಯರು, ಮಹಿಳೆಯರು ಹವಾಮಾನ ಬದಲಾವಣೆಯಿಂದ ಎಚ್ಚರಿಕೆಯಿಂದ ಇರಲು ಕೂಡ ಸೂಚನೆ ಕೊಡಲಾಗಿದೆ. ಆರೋಗ್ಯದ ಬಗ್ಗೆ ಜನರು ಎಚ್ಚರ ವಹಿಸಬೇಕು. ಶೀತ, ಕೆಮ್ಮು ಹೆಚ್ಚಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗಿದೆ. ಇನ್ನು ಬೆಂಗಳೂರಲ್ಲೂ ಕೂಡ ಮಂಜುಗಟ್ಟಿದ ವಾತಾವರಣ ಇರಲಿದೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಬನ್ನಿ, ಈಗ ಕೊನೆಯದಾಗಿ ಹೇಳೋದೇನಪ್ಪಾ ಅಂದ್ರೆ, ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಬೈಕ್ ಟ್ಯಾಕ್ಸಿಗಳಿಗೆ, ಕರ್ನಾಟಕ ಸರ್ಕಾರದಿಂದಲ್ಲ, ಹೈಕೋರ್ಟ್ ಕಡೆಯಿಂದ. ಹೌದು ವೀಕ್ಷಕರೇ, ಈಗಾಗಲೇ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಬೈಕ್ ಟ್ಯಾಕ್ಸಿಗಳು ಲೀಗಲ್ ಆಗೋ ಸಾಧ್ಯತೆ ಕಂಡು ಬರ್ತಾ ಇದೆ. ಎದಕ್ಕಂದ್ರೆ ಹೈಕೋರ್ಟ್ ಕಡೆಯಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ನಮ್ಮ ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿ ಸೇವೆ ಬಗ್ಗೆ ಹೈಕೋರ್ಟ್ ತೀರ್ಪು ಕೊಟ್ಟಿರುವಂತದ್ದು ವೀಕ್ಷಕರೇ. ಹೀಗಾಗಿ ಆದಷ್ಟು ಬೇಗನೆ ಕರ್ನಾಟಕ ಸರ್ಕಾರದಿಂದ ಈ ಬೈಕ್ ಟ್ಯಾಕ್ಸಿಗಳಿಗೂ ಕೂಡ ನಿಯಮಗಳನ್ನ, ಮಾರ್ಗಸೂಚಿಗಳನ್ನ ರೆಡಿ ಮಾಡಲಾಗುತ್ತೆ. ಹೌದು, ಈಗಾಗಲೇ ಆಟೋ ಚಾಲಕರು ಕೂಡ ಇದನ್ನ ಬಂದ್ ಮಾಡಬೇಕು ಅಂತ ಪಟ್ಟು ಹಿಡಿದಿದ್ರು. ಆದ್ರೆ ಹೈಕೋರ್ಟ್ನಲ್ಲಿ ಅರ್ಜಿ ನಡೆದಾಗ ಈ ಒಂದು ಗಿಗ್ ಕಾರ್ಮಿಕರಿಗೆ ಒಂದು ಸೂಪರ್ ಸಿಹಿ ಸುದ್ದಿ ಸಿಕ್ಕಿದೆ. ಎದಕ್ಕಂದ್ರೆ ತೀರ್ಪು ಇವರ ಪರವಾಗಿನೇ ಬಂದಿದೆ. ಲಕ್ಷಾಂತರ ರ್ಯಾಪಿಡೋ, ಊಬರ್ ಮತ್ತು ಓಲಾ ಬೈಕ್ ಟ್ಯಾಕ್ಸಿಗಳಿಗೆ ಇದು ಸಿಹಿ ಸುದ್ದಿ ಆಗಿದ್ರೆ, ಆಟೋ ಚಾಲಕರಿಗೆ, ಟ್ಯಾಕ್ಸಿ ಚಾಲಕರಿಗೆ ಇದು ಶಾಕಿಂಗ್ ಸುದ್ದಿ. ಅದಕ್ಕಂದ್ರೆ ಆಟೋಗಿಂತಲೂ ಕೂಡ ಕಡಿಮೆ ದರದಲ್ಲಿ ಓಡುವ ಈ ಒಂದು ಗಿಗ್ ಕಾರ್ಮಿಕರು ಬೈಕ್ ಟ್ಯಾಕ್ಸಿಗೆ ಈಗ ಗ್ರೀನ್ ಸಿಗ್ನಲ್ ಕೊಟ್ಟಿರುವಂತದ್ದು. ಇನ್ನು ವೀಕ್ಷಕರೇ, ನಿಮ್ಮ ಒಂದು ಮೊಬೈಲ್ ಅಲ್ಲಿ ವಾಟ್ಸ್ಆಪ್ ಇರಲಿ, ಇನ್ನು ಮುಂದೆ ಟೆಲಿಗ್ರಾಮ್ ಇರಲಿ, ಅಥವಾ ಯಾವುದೇ ರೀತಿ ಒಂದು ಸೋಷಿಯಲ್ ಮೀಡಿಯಾ ಅಂದ್ರೆ ಸ್ನ್ಯಾಪ್ಚಾಟ್, ಶೇರ್ ಚಾಟ್ ಇರಲಿ, ಸಿಮ್ ಕಾರ್ಡ್ ನೀವೇನಾದ್ರೂ ಹೊರಗಡೆ ತೆಗೆದ್ರೆ ಅದು ವಾಟ್ಸಪ್ ವರ್ಕ್ ಆಗೋದಿಲ್ಲ. ಯಾವ ತರ ಈಗ phone pay, Google pay sim card ಇದ್ರೆ ಮಾತ್ರ ವರ್ಕ್ ಆಗುತ್ತೆ ನೋಡಿ, ಅದೇ ತರ ನಿಮ್ಮ ಒಂದು ವಾಟ್ಸಪ್ ನಂಬರ್ ಇರುತ್ತಲ್ಲ, ಆ ಒಂದು ನಂಬರ್ಗೆ ಲಿಂಕ್ ಇರೋ ಸಿಮ್ ಕಾರ್ಡ್ ಕೂಡ ನಿಮ್ಮ ಒಂದು ಮೊಬೈಲ್ ಫೋನ್ ಒಳಗಡೆ ಇರಬೇಕು. ಒಂದು ವೇಳೆ ನೀವೇನಾದ್ರೂ ಬೇರೆ ಮೊಬೈಲ್ ನಂಬರ್ ಇಂದ ವಾಟ್ಸಪ್ ಲಾಗಿನ್ ಮಾಡ್ತೀರಾ ಅಂದ್ರೆ ಇನ್ ಮುಂದೆ ಅದು ಆಗೋದಿಲ್ಲ. ಎದಕ್ಕಂದ್ರೆ ವಾಟ್ಸಪ್ ಬಂದ್ ಅಂತ ತೋರಿಸುತ್ತೆ. ನೀವೇನಾದ್ರೂ ಸಿಮ್ ಕಾರ್ಡ್ ಹೊರಗಡೆ ತೆಗೆದ್ರೆ ನಿಮ್ಮ ವಾಟ್ಸಪ್ ಆಟೋಮೆಟಿಕ್ಲಿ ಲಾಗೌಟ್ ಆಗ್ಬಿಡುತ್ತೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಇದು ಕೇಂದ್ರ ಸರ್ಕಾರ ಹೊಸ ಒಂದು ನಿಯಮ ಮಾಡಿರುವಂತದ್ದು, ತುಂಬಾನೇ ಒಂದು ಸ್ಕ್ಯಾಮ್ಗಳನ್ನು ತಪ್ಪಿಸಬೇಕಂತ. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.